ಮತ್ತು ವಿಶ್ವಾಮಿತ್ರರು, ಸೂರ್ಯ, ಮನು, ಚಂದ್ರ ಮತ್ತು ಗಣಪತಿ, ಸುಬ್ರಹ್ಮಣ್ಯ, ಪ್ರತಿಯೊಬ್ಬರು ಈಶ್ವರ, ವಿಷ್ಣು, ಬ್ರಹ್ಮ, ಪ್ರತಿಯೊಬ್ಬರೂ ಶ್ರೀವಿದ್ಯಾ ಉಪಾಸಕರೇನೆ. ಶ್ರೀವಿದ್ಯೆಯಿಂದ ಮಾತ್ರ ಸಾಯ್ತಾ ಇರುವ ಮನುಷ್ಯನನ್ನು ಬದುಕಿಸಲಿಕ್ಕೆ ಸಾಧ್ಯ, ಬೇರೆಯವ್ರ ಕೈಲಿ ಆಗಲ್ಲ ಅಂತ ಹೇಳಿ ನಮ್ಮ ಗುರುಗಳೊಬ್ಬರು ಹೇಳ್ತಾ ಇದ್ರು. ಎಲ್ಲವನ್ನೂ ಸ ಕೇಳಿದ್ದನ್ನು ಸಂಪತ್ತನ್ನು ಕೊಡ್ತಕ್ಕಂಥದ್ದೇ ಶ್ರೀವಿದ್ಯೆ. ಶ್ರೀ ಅಂದರೆ ಲಕ್ಷ್ಮಿ ಅಂತ ಎಲ್ಲರಿಗೂ ಗೊತ್ತಿದೆ. ಇದನ್ನು ಯಾವುದೋ ಒಂದು ಶಕ್ತಿ ಕಂಟ್ರೋಲ್ ಮಾಡ್ತಾ ಇದೆ ಅನ್ನೋದನ್ನು ಮಾನವನ ಅರಿವಿಗೆ ಬರುತ್ತೆ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಅಮ್ಮನವರು ಶಕ್ತಿ ಸ್ವರೂಪಿಣಿ. ಅಮ್ಮನವರನ್ನ ವಾರಾಹಿ ಅಂತಾರೆ, ಚಾಮುಂಡೇಶ್ವರಿ ಅಂತಾರೆ, ಮಾತಂಗಿ ಅಂತಾರೆ. ಹಲವಾರು ವಿಧಿಗಳಲ್ಲಿ ಅಮ್ಮನವರನ್ನ ಒಲಿಸ್ಕೊಳ್ಳೋದಕ್ಕೆ ಆರಾಧನೆ ಮಾಡ್ತಾ ಬರ್ತಾ ಇದ್ದಾರೆ. ಅಮ್ಮನವರನ್ನ ಒಲಿಸ್ಕೋಬೇಕಂದ್ರೆ ಅತೀ ಸೂಕ್ಷ್ಮವಾಗಿರುವಂಥದ್ದು, ಅವರನ್ನ ಹತ್ರ ಅವರನ್ನ ಬಹಳಷ್ಟು ವಿಧವಾಗಿ ಅವರನ್ನ ಅರ್ಚನೆಯನ್ನ ಮಾಡಬೇಕಾಗಿದ್ರೆ, ಅವರನ್ನ ಒಲಿಸ್ಕೊಳ್ಬೇಕಾಗಿದ್ರೆ ಶ್ರೀವಿದ್ಯೆ ಅನ್ನೋದು ಬಹಳ ಒಂದು ಈ ಒಂದು ಪ್ರಸ್ತುತ ಘಟ್ಟದಲ್ಲಿ ಶ್ರೀವಿದ್ಯೆ ಅನ್ನೋದು ಪ್ರಚಲಿತವಾಗಿದೆ. ಇದನ್ನ ಸಾಕಷ್ಟು ಉಪಾಸಕರು, ಶ್ರೀವಿದ್ಯೆ ಉಪಾಸಕರು ಸಾಕಷ್ಟು ಜನ ನಮ್ಮ ನಡುವೆ ಇದ್ದಾರೆ. ಅವರ ಬಗ್ಗೆ ನಮ್ಮ ಚಾನಲ್ನಲ್ಲಿ ಶ್ರೀವಿದ್ಯೆ ಉಪಾಸಕರನ್ನ ಪರಿಚಯ ಮಾಡಿಸುವಂತ ಒಂದು ಕಾರ್ಯಕ್ರಮನ ನಾವು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಿಮ್ಮ ಒಂದು ಪ್ರೋತ್ಸಾಹ ಮತ್ತು ಆದರಣೆ ಹೀಗೆ ಇರಲಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಮ್ಮ ಜೊತೆ ಇವತ್ತಿನ ಕಾರ್ಯಕ್ರಮದಲ್ಲಿ Shodashi ಶ್ರೀ ವೆಂಕಟ ಸುಬ್ರಹ್ಮಣ್ಯ ಶಾಸ್ತ್ರಿಯವರು ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ. ಹಲವಾರು ವರ್ಷಗಳಿಂದ ಇವರು ಶ್ರೀವಿದ್ಯೆಯ ಉಪಾಸನೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ ಗುರುಗಳೇ.
ನಮಸ್ಕಾರ ವೀಕ್ಷಕರಿಗೆ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ಒಂದು ಸಣ್ಣ ಕಿರುಪರಿಚಯ ನಮ್ಮ ವೀಕ್ಷಕರ ಜೊತೆ ಹಂಚಿಕೊಂಡು, ಮುಖ್ಯವಾಗಿ ಶ್ರೀವಿದ್ಯೆ ಮತ್ತು ಈ ಶ್ರೀಚಕ್ರ ಪೂಜೆ ಬಹಳ ಪ್ರಮುಖವಾದದ್ದು ಶ್ರೀವಿದ್ಯೆ ಉಪಾಸಕರಿಗೆ. ಈ ಶ್ರೀಚಕ್ರದ ಉಪಾಸನೆ ನಾವು ಹೇಗೆ ಮಾಡಬೇಕು, ಯಾರು ಮಾಡಬೇಕು ಮತ್ತು ಯಾವ ಒಂದು ಪೂಜಾ ವಿಧಿ ವಿಧಾನಗಳನ್ನು ನಾವು ಅನುಸರಿಸಬೇಕು, ಹಾಗೆ ನಮ್ಮ ನಮಗೆ ಅಮ್ಮನವರು ಹೇಗೆ ನಾವು ಒಲಿಸ್ಕೊಳ್ಬೋದು ಈ ಒಂದು ಉಪಾಸನೆಯನ್ನ, ಇದ್ರ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು.
ವಿಶ್ವಪ್ರಿಯ ಚಾನಲ್ಗೆ ಆದರಣೀಯವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಶ್ರೀಮಾತ್ರೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸ್ವರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಭಕ್ತಾನಾಂ ಇಷ್ಟದಾಯಿನಿ. ಅಮ್ಮನವ್ರನ್ನ ಚರಣಾರವಿಂದಗಳಲ್ಲಿ ನನ್ನ ನಮಸ್ಕಾರಗಳನ್ನು ಮಾಡ್ತಾ, ನನಗೆ ಉಪದೇಶ ಕೊಟ್ಟಂಥ ಸದ್ಗುರುಗಳ ಚರಣಾರವಿಂದಗಳಲ್ಲೂ ನಾನು ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ನೀವು ಹೇಳ್ದಂಗೆ ಶ್ರೀಚಕ್ರ ಅಂದರೆ ಏನು, ಶಾಕ್ತ ಅಂದರೆ ಏನು ಅಂತ ಹೇಳಿ ಈಗ ಪ್ರಶ್ನೆಯನ್ನು ಮಾಡಿದ್ರಿ.
ನಮ್ಮ ಭಾರತದ ಪೂರ್ವಕಾಲದಲ್ಲಿ ಇಡೀ ಬ್ರಹ್ಮಾಂಡದಲ್ಲಿ ಬ್ರಹ್ಮಾಂಡ ಸೃಷ್ಟಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬ್ರಹ್ಮದೇವರು ಒಂದೊಂದಾಗಿ ಭೂಲೋಕದಲ್ಲಿ ಸೃಷ್ಟಿಯನ್ನು ಮಾಡ್ತಾ ಶುರು ಮಾಡಿದಾಗ ಎಲ್ಲ ಭೂಮಿನಲ್ಲಿ, ಈ ಭೂಮಂಡಲದಲ್ಲಿ ಗಿಡಗಳು, ಮರಗಳು, ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು ಸಹಿತವಾಗಿ ಒಬ್ಬೊಬ್ಬರನ್ನೇ ಸೃಷ್ಟಿ ಮಾಡ್ತಾ ಬಂದಾಗ ಮಾನವ ಜೀವ ಸಂಕುಲದ ಉದಯದ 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 ಕಾಲದಲ್ಲಿ ಅರಿವಿಗಷ್ಟೇ ಸೀಮಿತವಾಗಿರದಕ್ಕ ಇರದೆ ಅರಿವಿಗೆ ಮೀರಿ ನಡೀತಕ್ಕಂಥ ಬಹಳಷ್ಟು ಘಟನೆಗಳು ನಡೀತಾ ಇತ್ತು. ಈ ಬಗ್ಗೆ ಉಪನಿಷತ್ತುಗಳಲ್ಲಿ ಬಹಳವಾಗಿ ವಿಸ್ತಾರವಾಗಿ ಹೇಳಿದ್ದಾರೆ. ಸೃಷ್ಟಿ ಆಗ್ತಾ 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 ಈ ಜೀವ ಜಗತ್ತಿನಲ್ಲಿ, ಸಮಾಜದಲ್ಲಿ ಈ ನಮ್ಮ ಮಳೆಗಾಲ ಅಂತಂದರೆ ಮಳೆ ಬರುತ್ತೆ, ಬಿಸಿಲು ಕಾಲದಲ್ಲಿ ಬಿಸಿಲು ಜಾಸ್ತಿ ಆಗುತ್ತೆ, ಚಳಿಗಾಲದಲ್ಲಿ ಚಳಿ ಜಾಸ್ತಿ ಆಗುತ್ತೆ. ಈ ರೀತಿಯಾಗಿ ಕಾಲ ಕಾಲಕ್ಕೂ ಪ್ರತಿಯೊಂದು ಘಟನೆಗಳು ಪ್ರತಿಯೊಂದು ನಿಮಿಷಕ್ಕೂ ಚೇಂಜ್ ಆಗ್ತಾನೆ ಹೋಗ್ತಾ ಇರುತ್ತೆ. ಇದನ್ನು ಯಾವುದೋ ಒಂದು ಶಕ್ತಿ ಕಂಟ್ರೋಲ್ ಮಾಡ್ತಾ ಇದೆ ಅನ್ನೋದನ್ನು ಮಾನವನ ಅರಿವಿಗೆ ಬರುತ್ತೆ. ಆ ಅರಿವಿಗೆ ಬಂದಾಗ ಈ ನಮ್ಮನ್ನು ಯಾವುದೋ ಒಂದು ಶಕ್ತಿ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇದೆ, ನಮ್ಗೆ ಬೇಕಾದನ್ನು ಆಯಾ ಸಂದರ್ಭಗಳಿಗೆ ಸಮಯ ಸಮಯಕ್ಕೆ ಸರಿಯಾಗಿ ಅವುಗಳನ್ನು ಕೊಡ್ತಾ ಬರ್ತಾ ಇದೆ. ಇದು ಯಾವ ಶಕ್ತಿ ಈ ರೀತಿಯಾಗಿ ನಮ್ಮನ್ನು ಕ ಸಂರಕ್ಷಣೆ ಮಾಡ್ತಾ ಇದೆಯಲ್ಲ, ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆಯಲ್ಲ ಅಂತೇಳಿ ಕೇಳಿಕೊಂಡಾಗ ಆಗ ಹುಡುಕಾಟ ಶುರುವಾಗತ್ತೆ. ಈ ಯಾವ ಶಕ್ತಿಯನ್ನು ನಮ್ಮನ್ನು ಈ ರೀತಿ ಕಾಡ್ತಾ ಇದೆ ಅಂತೇಳಿ ಹುಡುಕಾಟ ಶುರುವಾದಾಗ ಅವರು ಬ ಆ ಶಕ್ತಿಯನ್ನು ಹೋಲಿಸಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ಗೆ ಪ್ರಕೃತಿಯನ್ನು ಪೂಜೆ ಮಾಡಲಿಕ್ಕೆ ಶುರು ಮಾಡ್ತಾರೆ, ಮತ್ತು ಗಿಡ ಮರಗಳು, ಕಲ್ಲು ಮಣ್ಣು ಎಲ್ಲವನ್ನು ಪೂಜೆ ಮಾಡಲಿಕ್ಕೆ, ನದಿ, ಪ್ರಕೃತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದನ್ನು ಪೂಜೆ ಮಾಡ್ತಾ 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 ಸ ಧ್ಯಾನ, ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ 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 ಈ ರೀತಿಯಾಗಿ ಕಾಲಕ್ರಮೇಣ ಆರಂಭವಾದಂಥ ಸಂದರ್ಭಗಳಲ್ಲೇ ವೇದಗಳು ಉದಯವಾಯಿತು ಅಂತ ಹೇಳಿ ಹೇಳ್ತಾರೆ. ವೇದಗಳು ಉದಯ ಆಗೋದಕ್ಕೆ ಕಾರಣನೇ ಅದೇ. ಆ ದೇವರ ಹುಡುಕಾಟದಲ್ಲಿ ಹೋದಂಥ ಸಂದರ್ಭದಲ್ಲಿ ಈ ವೇದಗಳು ಬರುತ್ತೆ. ವೇದಗಳಾದಮೇಲೆ ತದನಂತರದಲ್ಲಿ ಆಗಮಶಾಸ್ತ್ರ ಉದ್ಭವ ಆಗುತ್ತೆ. ಆಗಮ ಬಂದಂಥ ಸಂದರ್ಭ, ಆಗಮ ಬಂದ ನಂತರ ಮಾಟ ಮಂತ್ರಗಳು, ಭೂತಾರಾಧನೆಗಳು. ಈ ಭೂತಾರಾಧನೆ ಅಂತಂದರೆ ದೆವ್ವಭೂತ ಅಂತಲ್ಲ, ಪಂಚಭೂತಗಳ ಆರಾಧನೆ, ಗಾಳಿ, ನೀರು, ಬೆಂಕಿ, ಯಜ್ಞ ಯಾಗಾದಿಗಳು, ಹವನಾದಿಗಳು, ಆಗಮ, ತಂತ್ರ, ಯೋಗ, ಹೀಗೆ ಪ್ರತಿಯೊಂದು ಒಂದೊಂದೇ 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 ಅವಸ್ಥೆಗಳು ಒಂದರಿಂದ ಒಂದರಿಂದ ಒಂದು ಹುಟ್ಟುತ್ತಾ ಹೋಗುತ್ತೆ. ಆ ಸಂದರ್ಭಗಳಲ್ಲಿ ಬಂದಂಥ ಇದೇ ವೈದಿಕ ಧರ್ಮ ಅನ್ನೋದೊಂದು ಉದ್ಭವ ಆಗುತ್ತೆ. ವೇದಗಳಿಂದ ಬಂದಿರತಕ್ಕಂಥದ್ದು ವೈದಿಕ ಧರ್ಮ. ಆ ವೈದಿಕ ಧರ್ಮದ ಆಚರಣೆಗಳು ಬಹಳ ಸೀಮಿತವಾಗಿರುತ್ತೆ. ಯಾಕೆಂದರೆ ಕೆ ಅದು ಎಲ್ಲರೂ ಪಾಲನೆ ಮಾಡೋಕ್ಕಾಗೋದಿಲ್ಲ. ಆಗ ಅದರಿಂದ ಒಂದೊಂದು ಉದ್ಭವ ಆಗುತ್ತೆ, ಅದೇ ಆಗಮ. ಆಗಮದಲ್ಲಿ ಮಂತ್ರಗಳ ಭಾಗ ಬಹಳ ಕಡಿಮೆ ಇರುತ್ತೆ. ಬೀಜಾಕ್ಷರಗಳು ಮತ್ತು ಮುಂತಾದಂಥ ಮಂತ್ರಗಳು, ವಾಕ್ಯಗಳು, ಧ್ಯಾನ ಶ್ಲೋಕಗಳು, ಸ್ತೋತ್ರಗಳ ಮುಖಾಂತರವಾಗಿ ಭಗವಂತನನ್ನು ತೃಪ್ತಿಪಡಿಸಲಿಕ್ಕೆ ಉದ್ಭವ ಆಗಿದ್ದೇ ಆಗಮ. ಆದ್ದರಿಂದ ಮತ್ತೆ ಇನ್ನೊಂದು ಒಂದು ಇನ್ನೂ ಒಂದು ಭಾಗ ಮುಂದಕ್ಕೆ ಹೋಗಿ ಇನ್ನೊಂದು ಜನಾಂಗ ಅದನ್ನು ಸೃಷ್ಟಿ ಮಾಡ್ಕೊಳ್ತಾರೆ. ನಾವು ಮಾಡ್ತಕ್ಕಂಥ ಆಡ್ತಕ್ಕಂಥ ಮಾತುಗಳಿಂದಲೇ ಭಗವಂತನ ಪೂಜೆ ಪುನಸ್ಕಾರಾದಿಗಳನ್ನು ಅದಕ್ಕೆ ತಂತ್ರಗಳು ಅಂತ ಹೇಳಿ ಕರೀತೇವೆ. ಆ ತಂತ್ರಗಳಲ್ಲಿ ಈ ಮಾ ಮಂತ್ರಗಳು ರೂಪ ನಾವು ಮಾತಾಡ್ತಕ್ಕಂಥ ವಾಕ್ಯಗಳಾಗಿರುತ್ತೆ, ಬೀಜಾಕ್ಷರಗಳು ಸಹಿತವಾಗಿ. ಅದನ್ನು ಈ ಮಾಟ ಮಂತ್ರ ಇಂತಹ ಪ್ರಯೋಗಗಳಲ್ಲಿ ಅದನ್ನು ಬಹಳಷ್ಟು ಉಪಯೋಗಕ್ಕೆ ಬ ಮಾಡ್ತಾರೆ ಈಗಲೂ. ಆ ಮಂತ್ರಗಳು ಉದ್ಭವ ಆಗುತ್ತೆ. ತದನಂತರದಲ್ಲಿ ಯೋಗಿಕ ಅಂತೇಳಿ ಇನ್ನೊಂದು ಸಾಲು ಉಟ್ಕೊಳ್ಳುತ್ತೆ. ಅಂದರೆ ಯೋಗದ ಮುಖಾಂತರ ಧ್ಯಾನ, ಪ್ರಾಣಾಯಾಮ ಈ ರೀತಿಯಾಗಿರ್ತಕ್ಕಂಥ ವಿಧಾನಗಳ ಮೂಲಕ ದೇಹವನ್ನು ದಂಡಿಸಿ ಭಗವಂತನನ್ನು ಒಲಿಸ್ಕೊಳ್ಳಿಕ್ಕೆ ಮಾಡ್ತಕ್ಕಂಥ ಇನ್ನೊಂದು ವಿಧಾನವಾಗಿರ್ತಕ್ಕಂಥ ಯೋಗ, ತಪಸ್ಸು, ದೇಹವನ್ನು ದಂಡಿಸಿ ಮಾಡ್ತಕ್ಕಂಥ ಕ್ರಿಯೆಗಳು, ಇದನ್ನು ಯೋಗ ಅಂತ ಹೇಳಿ ಕರೀತರು. ಈ ನಾಲ್ಕು ವಿಧದಲ್ಲಿ ಈ ತನ್ ಈ ತಂತ್ರ ಅಂತ ಏನು ಹೇಳ್ತೀವಿ ನಾವು, ಆಗಮಶಾಸ್ತ್ರದ ಮುಖಾಂತರ ತಂತ್ರಶಾಸ್ತ್ರ ಬಂತು ಅಂತ ಹೇಳಿ. ಈ ತಂತ್ರಶಾಸ್ತ್ರದಲ್ಲಿ ವೈದಿಕ, ಅವೈದಿಕ ಅಂತ ಹೇಳಿ ಎರಡು ಭಾಗಗಳನ್ನು ಮಾಡ್ತಾರೆ. ಮಂತ್ರ ಅಲ್ಲದೆ ಇರತಕ್ಕಂಥದ್ದು ವೈದಿಕ ಆದರೆ, ವೇದೋಕ್ತವಾಗಿರ್ತಕ್ಕಂಥ ಯಜ್ಞಯಾಗಾದಿಗಳನ್ನು ದೇವತೆಗಳ ತೃಪ್ತಿಪಡಿಸೋದಕ್ಕೋಸ್ಕರ ಆಜ್ಯಾದಿಗಳಿಂದ ಹವಿಸ್ಸನ್ನು ಕೊಟ್ಟು ಬ ದೇವತೆಗಳನ್ನು ತೃಪ್ತಿಪಡಿಸೋದು ವೈದಿಕ ಧರ್ಮ ಆದರೆ, ನಾಮ ನಾಮ ಅಮಂತ್ರಕಪೂರ್ವಕವಾಗಿ ಅಂದರೆ ಮಂತ್ರವಲ್ಲದ ರೂಪದಲ್ಲಿ ಸ್ತೋತ್ರಗಳಿಂದ ಧ್ಯಾನಗಳಿಂದ ಪೂಜೆ ಮಾಡ್ತಕ್ಕಂಥದ್ದು ಆಗಮ ಆಗತ್ತೆ. ಬೀಜ ಮಂತ್ರಪೂರ್ವಕವಾಗಿ ಉಪಾಸಕನ ಸಂಕಲ್ಪ ವಿಕಲ್ಪ ಚಿತ್ತ ಪ್ರವೃತ್ತಿಗಳನ್ನು ಅವನೊಳಗಿರ್ತಕ್ಕಂಥ ಚಿದಗ್ನಿಗೆ ಸಮರ್ಪಿಸೋದು ಯೋಗ ಆಗತ್ತೆ. ಯಜ್ಞ ಯಜ್ಞ ಕ್ರಿಯಾ ಪ್ರಧಾನ ಆದರೆ ಯೋಗ ಧ್ಯಾನ ಪ್ರಧಾನವಾಗತ್ತೆ. ಇದರಲ್ಲಿ ಮತ್ತೆ ಎರಡು ಭಾಗ ಬರುತ್ತೆ, ಅಂತರ್ಯಾಗ ಬಹಿರ್ಯಾಗ ಅಂತ ಹೇಳಿ. ಅಂತರ್ಯಾಗ ಅಂತಂದರೆ ಇದೇ ಯೋಗದ ಮುಖಾಂತರ ತಮ್ಮ ಪಂಚಭೂತಗಳನ್ನು ತನ್ನ ಚಿದಗ್ನಿಗೆ, ದೇಹದಲ್ಲಿ ಆತ್ಮದಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಯೋಗದ ಮುಖಾಂತರ ಸಮರ್ಪಣೆ ಮಾಡೋದು ಅಂತರ್ಯಾಗ. ಆದರೆ ಪೂಜೆ ಪುನಸ್ಕಾರ ಜಪ ತಪ ಹೋಮ ಇವುಗಳ ಮುಖಾಂತರ ಭಗವಂತನನ್ನು ಹೋಲಿಸ್ಕೊಳ್ಳೋದು ಬಹಿರ್ಯಾಗ ಆಗತ್ತೆ. ಈ ಬಹಿರ್ಯಾಗ ಅಂತರ್ಯಾಗ ಎರಡರ ಮಧ್ಯದಲ್ಲಿ ಹೋಗ್ತಾ ಎರಡನ್ನೂ ಸೇರಿಸಿ ಮಾಡ್ತಕ್ಕಂಥದ್ದೇ ಮಹಾಯಾಗ ಅಂತೇಳಿ. ಈ ಮೂರು ವಿಧದಲ್ಲಿ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಈ ಶ್ರೀಚಕ್ರದ ಈ ಕೇಳಿದ್ರು. ತದನಂತರದಲ್ಲಿ ಈ ತಂತ್ರದಲ್ಲಿ ಪೂಜೆ ಪುನಸ್ಕಾರದ ರೂಪದಲ್ಲಿ ಬಂದಿದ್ದೇ ಶ್ರೀವಿದ್ಯೆ. ಅಂದರೆ ತಂತ್ರ ಪ್ರಧಾನ. ಇಲ್ಲಿ ಇಲ್ಲಿ ಮಂತ್ರಕ್ಕೆ ಅಷ್ಟು ಪ್ರಾಮುಖ್ಯತೆ ಇಲ್ಲ. ಇಲ್ಲಿ ಬೀಜಾಕ್ಷರಗಳಲ್ಲೇ ಪೂರ್ಣವಾಗಿ ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಶ್ರೀವಿದ್ಯೆ ಅಂತಂದರೆ ಶ್ರೀ ಅಂದರೆ ಲಕ್ಷ್ಮಿ ಅಂತ ಎಲ್ಲರಿಗೂ ಗೊತ್ತಿದೆ. ಶ್ರೀ ಅಂತಂದರೆ ಆಸ್ತಿ, ಐಶ್ವರ್ಯ, ಸಂತೋಷ, ಸುಖ, ಆ ಆನಂದ ಮತ್ತು ಸಂಪತ್ತು, ವೃದ್ಧಿ, ಅಭಿವೃದ್ಧಿಗಳು ಮತ್ತು ಸಂತಾನಗಳು ಇವೆಲ್ಲವೂ ಸೇರಿರ್ತಕ್ಕಂಥದ್ದು ಒಳ್ಳೆಯದು ಅಂತ ಏನೇನಿದೆ ಅವೆಲ್ಲನೂ ಶ್ರೀ ಅಂತಲೇ ನಾವು ಕರಿತೀವಿ. ವಿದ್ಯಾ ಅಂತಂದರೆ ದೇವಿಯಿಂದನೇ, ಅಮ್ಮನವ್ರಿಗೆ ವಿದ್ಯಾ ಅಂತ ಕರೆಯೋದು, ಇದಕ್ಕೆ ಬೇರೆ ಏನೂ ಅರ್ಥ ಇಲ್ಲ ಅಲ್ಲಿ. ಶ್ರೀ ವಿದ್ಯೆ ಅಂದರೆ ಇವೆಲ್ಲವನ್ನು ಕೊಡ್ತಕ್ಕಂಥವಳು ದೇವಿ ಅಂತಲೇ. ಇನ್ನೊಂದು ಶಾಕ್ತ ಅಂದ್ರೂ ಅಷ್ಟೇ, ಶಾಕ್ತ ಶ್ರೀವಿದ್ಯೆ ಎರಡೂ ಒಂದೇನೆ, ಇದರಲ್ಲಿ ಭೇದಗಳೇನೂ ಇಲ್ಲ. ಮತ್ತು ಶಾಕ್ತ ವಿದ್ಯೆ, ಶ್ರೀವಿದ್ಯೆ ಅಥವಾ ಶ್ರೀಚಕ್ರ ಮೂರೂ ಒಂದೇನೆ. ಎಲ್ಲವನ್ನೂ ಸ ಕೇಳಿದ್ದನ್ನು ಸಂಪತ್ತನ್ನು ಕೊಡ್ತಕ್ಕಂಥದ್ದೇ ಶ್ರೀವಿದ್ಯೆ. ಸಕಲವನ್ನು ಕೊಡ್ತಕ್ಕಂಥವಳು, ಭೋಗ ಮೋಕ್ಷ ಎರಡನ್ನು ಕೊಡ್ತಕ್ಕಂಥವಳು. ಇರೋವರೆಗೂ ಅನುಭವಿಸ್ಕೊಂಡು ನಂತರ ಮೋಕ್ಷವನ್ನು ಕೊಡ, ಇಹ ಇಹ ಪರಗಳಲ್ಲಿ ಎರಡರಲ್ಲೂ ನ ಮಾನವನಿಗೆ ಭೋಗ ಮೋಕ್ಷ ಎರಡನ್ನೂ ಕೊಡ್ತಕ್ಕಂಥವಳು ಶ್ರೀವಿದ್ಯೆಯಲ್ಲಿ ಮಾತ್ರ ಸಾಧ್ಯ ಅಂತೇಳಿ ವಿದ್ಯಾರ್ಣವ ತಂತ್ರ ಆಗ್ಬೋದು, ನಿತ್ಯೋತ್ಸವ ತಂತ್ರ ಆಗ್ಬೋದು, ಅಥವಾ ದಕ್ಷಿಣಾಮೂರ್ತಿ ಕಲ್ಪ ಆಗ್ಬೋದು. ಯಾವುದೇ ಇದರಲ್ಲೇ ತಗೊಂಡ್ರೂ ನಿಮಗೆ ಎರಡರಲ್ಲೂ ಮೋಕ್ಷ ಸಿಗುತ್ತೆ ಅಂತ ಹೇಳಿ ಈ ಈ ವಿಚಾರಗಳಲ್ಲಿ ಹೇಳಿದ್ದಾರೆ. ಇದರಲ್ಲಿ ಏನು ಮತ್ತೆ ಮೂರು ಭಾಗ ಬರುತ್ತೆ. ಒಂದು ಸಮಯಾಚಾರ, ದಕ್ಷಿಣಾಚಾರ ಮತ್ತು ಕೌಲಾಚಾರ. ಸಮಯಾಚಾರ ದಕ್ಷಿಣಾಚಾರ ಅಂದರೆ ಎರಡೂ ಒಂದೇ. ಮತ್ತು ಕೌಲಾಚಾರ ಮತ್ತು ವಾಮಾಚಾರ ಅಂತ ಹೇಳಿ ಎರಡು ವಿಧವಾಗಿ ಮತ್ತೆ ಎರಡು ಭಾಗ ಆಗುತ್ತೆ. ಕೌಲಾಚಾರ ಅಂತಂದರೆ ನೆಗೆಟಿವ್, ಅಂದರೆ ಮಾಟ ಮಂತ್ರ, ಬಲವಂತವಾಗಿ ದೇವಿಯನ್ನಾಗಲಿ ದೇವರನ್ನಾಗಲಿ ಒಲಿಸ್ಕೊಂಡು ಅವರಿಂದ ಆ ಫಲಾಫಲಗಳನ್ನು ಪಡಿತಕ್ಕಂಥದ್ದು ಮಾಟ ಮಂತ್ರ, ಈ ಕೌಲಾಚಾರ ಅಂತ ಹೇಳ್ತೀವಿ. ಇದರಲ್ಲಿ ಪಂಚಮಕಾರಗಳು ಪ್ರಧಾನವಾಗಿರುತ್ತವೆ. ಅಂದರೆ ಮದ್ಯ, ಮಾಂಸ, ಮತ್ಸ, ಮುದ್ರಾ, ಮೈಥುನ ಅಂತ ಹೇಳಿ ಐದು ವಿಧವಾಗಿರ್ತಕ್ಕಂಥದ್ದನ್ನು ಉಪಯೋಗಿಸಿ ಮಾಡ್ತಕ್ಕಂಥದ್ದು. ಬಹಳಷ್ಟು ವಿಧವಾಗಿರ್ತಕ್ಕಂಥ ಈ ನಾ ವಿಚಾರಗಳು. ಇನ್ನೊಂದು ಸಮಯಾಚಾರ ಅಂತಂದರೆ ಸಮಯಾಚಾರ ತತ್ಪರಾಯೇ ನಮಃ ಅಂತ ಹೇಳಿ ಶ್ರೀ ಲಲಿತಾ ಸಹಸ್ರನಾಮದಲ್ಲೇ ಹೇಳಿಬಿಟ್ಟಿದ್ದಾರೆ. ದಕ್ಷಿಣ ದಕ್ಷಿಣಾಚಾರ ನಮಃ, ಸಮಯಾಚಾರ ತತ್ಪರಾಯ ನಮಃ ಅಂತೇಳಿ ಲಲಿತಾ ಸಹಸ್ರನಾಮದಲ್ಲೇ ಬರುತ್ತೆ. ಅವಳನ್ನು ನೀವು ಈ ರೀತಿನಲ್ಲಿ ಬೇಕಾದರೂ ಹೋಲಿಸ್ಕೊಳ್ಬೋದು, ಈಗ ಬೇಕಾದರೂ ಹೋಲಿಸ್ಕೊಳ್ಬೋದು. ನಿಮ್ಮ ನಿಮ್ಮ ಶಕ್ತಿ, ಚೈತನ್ಯ, ನಿಮ್ಮ ಮನಸ್ಥಿತಿ, ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಅವಳನ್ನು ನೀವು ಹೋಲಿಸ್ಕೊಳ್ಬೋದು ಅನ್ನೋದೇ ವಿದ್ಯೆ ಇಲ್ಲಿ ಪ್ರಧಾನ. ಆದರೆ ನೀವು ಯಾವ ದಾರಿ ಹೋಗ್ತೀರಾ, ಇವಾಗ ನೀವು ಮದ್ರಾಸ್ಗೆ ಎಲ್ಲಿಗೋ ಹೋಗಬೇಕು ಅಂದರೆ ನೀವು ಫ್ಲೈಟಲ್ಲಿ ಹೋಗ್ತೀರಾ, ಟ್ರೈನಲ್ಲಿ ಹೋಗ್ತೀರಾ, ಬಸ್ಸಲ್ಲಿ ಹೋಗ್ತೀರಾ, ನಡ್ಕೊಂಡು ಹೋಗ್ತೀರಾ, ಸೈಕಲ್ನಲ್ಲಿ ಹೋಗ್ತೀರಾ ಅನ್ನೋದು ವಿಧ. ಆದರೆ ದಾರಿ ಯಾವುದು ಎಲ್ಲಿಗೋದ್ರೂ ಕೊನೆಯಲ್ಲಿ ನೀವು ತಲುಪಬೇಕಾಗಿರ್ತಕ್ಕಂಥದ್ದು ಮೂಲ ಒಂದೇ, ಅದು ದೇವಿಯನ್ನು ಸಲ್ಲಿಸ ಅದನ್ನು ಹೋಗೋತಕ್ಕಂಥ ದಾರಿಗಳು ಬೇರೆ ಇರುತ್ತೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ನಾವು ಮದ್ರಾಸ್ಗೆ ಹೋಗಬೇಕು, ಮದ್ರಾಸ್ಗೆ ಹೋಗ್ಬೇಕು, ನಾವು ಒಬ್ಬರು ಫ್ಲೈಟಲ್ಲಿ ಹೋಗ್ತಾರೆ, ಒಬ್ಬರು ಬಸ್ಸಲ್ಲಿ ಹೋಗ್ತಾರೆ, ಒಬ್ಬರು ಕಾರಲ್ಲಿ ಹೋಗ್ತಾರೆ, ಒಬ್ಬರು ಸೈಕಲ್ನಲ್ಲಿ ಹೋಗ್ತಾರೆ, ನಾವು ನಡ್ಕೊಂಡೇ ಹೋಗ್ತೀವಿ ಅನ್ನೋರು ಇದ್ದಾರೆ. ಈ ರೀತಿಯಾಗಿ ಹೋಗೋ ದಾರಿ ಬೇರೆ ಆದ್ರೂ ಉಪಯೋಗಿಸ್ತಕ್ಕಂಥ ಸಂಪರ್ಕ ವಿಧಾನಗಳು ಬೇರೆ ಆದ್ರೂ ಆದರೆ ಹೋಗಿ ಸೇರ್ತಕ್ಕಂಥ ಮೂಲ ಜಾಗ ಒಂದೇ ಆಗಿರುತ್ತೆ, ಅದೇ ಶ್ರೀವಿದ್ಯೆ. ಅಂದರೆ ನಾವು ದೇವಿಯನ್ನು ಆರಾಧನೆಯನ್ನು ಯಾವ ರೀತಿ ಮಾಡ್ತೀವಿ, ಅನ್ನೋದೇ ಮುಖ್ಯ. ಈ ಹೇಳಿದ್ನಲ್ಲ, ಈ ಕೌಲಾಚಾರ ಅನ್ನೋದು ಭಾಳ ಸ್ವಲ್ಪ ಕಠೋರವಾಗಿರುತ್ತೆ. ಈ ಪಂಚಮಕಾರಗಳು ಅಂತ ಏನು ಹೇಳಿದೆ, ಮತ್ಸ, ಮುದ್ಯ, ಮೈಥುನ, ಮಾಂಸ, ಮುದ್ರಾ ಅಂತ ಹೇಳಿ ಈ ಪಂಚಮಕಾರಗಳನ್ನು ಈ ಕೌಲಾಚಾರದಲ್ಲೇ ಉಪಯೋಗಿಸಿ ಮಾಡ್ತಕ್ಕಂಥ ವಿದ್ಯೆ ಅದು. ಇವಾಗ ವಾಮಾಚಾರ ಅಂತ ಮಾಡ್ತಾರೆ. ವಾಮಾಚಾರ ಅಂತ ಮಾಡಿದಾಗ ಈ ಷಟ್ಕರ್ಮ ಪ್ರಯೋಗಗಳೆಲ್ಲ ಮಾಡ್ತಾರೆ. ವಶೀಕರಣ, ಮಾರಣ, ಮೋಹನ, ಸ್ತಂಭನ, ವಿದ್ವೇಷಣ, ಉಚ್ಚಾಟನ ಅಂತೇಳಿ. ಈ ಮಾರಣ ಪ್ರಕ್ರಿಯೆಯನ್ನು ನಾನು ತಿಳಿದಿರೋ ಪ್ರಕಾರ, ನನಗೆ ನಮ್ಮ ಗುರುಗಳು ಹೇಳಿದ ಪ್ರಕಾರ, ಮಾರಣ ಪ್ರಯೋಗವನ್ನು ತಡಿಬೇಕು ಅಂದರೆ ಶ್ರೀವಿದ್ಯಾ ಉಪಾಸಕರೇ ಆಗಿರಬೇಕು. ಒಂದು, ಅವರು ತಂತ್ರವನ್ನು ಕಲ್ತಿದ್ದು ಶ್ರೀವಿದ್ಯೆಯಿಂದ ಮಾತ್ರ ಸಾಯ್ತಾ ಇರುವ ಮನುಷ್ಯನನ್ನು ಬದುಕಿಸಲಿಕ್ಕೆ ಸಾಧ್ಯ, ಬೇರೆಯವ್ರ ಕೈಲಿ ಆಗಲ್ಲ ಅಂತ ಹೇಳಿ ನಮ್ಮ ಗುರುಗಳೊಬ್ಬರು ಹೇಳ್ತಾ ಇದ್ರು. ಯಾಕೆಂದರೆ ನಮಗೆ ಅದರ ಅನುಭವ ಇಲ್ಲ, ಆದರೆ ಅವರು ಅದರ ಮುಖಾಂತರ ಅವರು ಅದನ್ನು ಹೇಳ್ತಾ ಇದ್ರು. ಒಂದು. ಎರಡನೇದು, ಈ ಶ್ರೀವಿದ್ಯೆಯನ್ನು ಯಾರು ಚಾಲ್ತಿಗೆ ತಂದರು ಅಂತ ಹೇಳಿ ಕೆಲವರು ಕೇಳ್ತಾರೆ. ಈ ಶ್ರೀವಿದ್ಯೆ ಅದೇ ಹೇಳಿದ್ನಲ್ಲ, ಶ್ರೀವಿದ್ಯೆ ಅಂತಂದರೆ ಬೇರೆ ಅಲ್ಲ, ದೇವಿ ಬೇರೆ ಅಲ್ಲ, ದೇವಿ ಹೆಸರೇ ಶ್ರೀವಿದ್ಯೆ. ಶ್ರೀ ಅಂದರೆ ಎಲ್ಲವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಈ ಶ್ರೀವಿದ್ಯೆಯಲ್ಲಿ ಆ ಆಚರಣೆ ಮಾಡ್ತಕ್ಕಂಥ ವಿಧಿವಿಧಾನಗಳು ಎಲ್ಲನೂ ಬಹಳ ಕಠಿಣವಾಗೇ ಇದೆ, ಸುಲಭವಾಗಿ ಏನಿಲ್ಲ. ಆದರೆ ಅಮ್ಮನವರು ಈ ಶ್ರೀಚಕ್ರವನ್ನು ಯಾವಾಗ ಹೇಗೆ ಬಂತು ಅನ್ನೋದಂದರೆ, ಈ ದೇವಿ ಭಾಗವತದಲ್ಲಿ ಇದೊಂದು ವಿಚಾರ ಬರುತ್ತೆ. ಹಯಗ್ರೀವ ಅನ್ನತಕ್ಕಂಥ ಮೂ ಒಬ್ಬ ರಾಕ್ಷಸ, ಅವನು ದೇವಿಯನ್ನು ಕುರಿತು ತಪಸ್ಸು ಮಾಡಿ, ದೇವಿ ನನ್ನಂತಾನೇ ಒಬ್ಬ ಹಯಗ್ರೀವ, ಹಯ ಅಂದರೆ ಕುದುರೆ ಅಂತ, ಕುದುರೆ ಮುಖ ಇರತಕ್ಕಂಥವನು ಹಯಗ್ರೀವ ರಾಕ್ಷಸ ಅವನು. ಅವನು ದೇವಿಯನ್ನು ತಪಸ್ಸು ಮಾಡಿ ನನ್ನಂತೆ ಇರೋನ್ ಕೈಯಲ್ಲೇ ನನಗೆ ಸಾವು ಕೊಡು ಅಂತ ಹೇಳಿ ಕೇಳಿದಾಗ, ಆಯಿತು ಹಾಗೆ ಆಗಲಿ ಅಂತೇಳಿ ದೇವಿ ವರ ಕೊಡ್ತಾಳೆ. ಅನಂತರ ದೇವತೆಗಳೆಲ್ಲ ಇವನು ಕಾ ಹಯಗ್ರೀವ ರಾಕ್ಷಸನ ಕಾಟ ತಡೀಲಾರದ ವಿಷ್ಣು ಹೇಳಿ ಕೇಳಿದಾಗ, ಅವು ವಿಷ್ಣು ಯಾವುದೋ ಒಂದು ಕಾರಣ ನಿಮಿತ್ತ ಯುದ್ಧವನ್ನು ಮಾಡಿ ಭಾಳ ವಿಶ್ವ ಬಾಣವನ್ನು ತಲೆ ಕೆಳಗಡೆ ಇಟ್ಕೊಂಡು ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದೇವತೆಗಳು ಎಷ್ಟೆಪ್ಸಿದ್ರು ವಿಷ್ಣು ಎದ್ದೊಳೋದೇ ಇಲ್ಲ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಒಂದು ಮರವನ್ನು ತಿರ್ತ ತಿನ್ನತಕ್ಕಂಥ ಒಂದು ಹುಳ, ಜೇಡು ಹುಳುವನ್ನು ಒಬ್ಬ ಗಂಧರ್ವನ ಹುಳುವಾಗಿ ಅವನ್ನ ಕಳಿಸಿ ಆ ಬಿಲ್ಲನ್ನು ಪೂರ್ತಿ ತಿನ್ನೋ ರೀತಿಯಲ್ಲಿ ಹೇಳ್ತಾನೆ. ಆ ಬಿಲ್ಲೆಲ್ಲ ತಿಂದಾಗ ಆ ದಾರ ಏನಿರುತ್ತೆ ಅದು ವಿಷ್ಣುವಿನ ಕತ್ತನ್ನು ಕತ್ತರಿಸಿ ಕೆಳಗಡೆ ಬೀಳಿಸಾಕತ್ತೆ. ಆವಾಗ ಇದೇನಿದು ಈ ರೀತಿ ಅಪಘಾತವಾಗೋಯ್ತಲ್ಲ ಅಂತೇಳಿ ಅವರೆಲ್ಲ ಆಶ್ಚರ್ಯಪಟ್ಟಾಗ ಅಲ್ಲಿ ದೇವಿ ಪ್ರತ್ಯಕ್ಷಳಾಗಿ ಒಬ್ಬ ಕುದುರೆ ಮುಖವನ್ನು ತಂದ ನೆಟಿ ಪ್ರಾಣ ಪ್ರಾಣದಾನ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಹೇಳಿದಾಗ ವಿಷ್ಣುವಿನ ದೇಹಕ್ಕೆ ಕುದುರೆಯ ಮುಖವನ್ನು ತಂದು ಜೋಡಿಸಿ ಪ್ರಾಣವನ್ನು ಕೊಟ್ಟಾಗ ಹಯಗ್ರೀವನಾಗ್ತಾನೆ. ಮುಂದೆ ವೇದಗಳನ್ನು ಸಂರಕ್ಷಣೆ ಮಾಡಿದಂಥ ಹಯಗ್ರೀವ ಮಹಾದೇವರು ಅವರೇ ಮುಂದೆ ಲಲಿತಾ ಸಹಸ್ರನಾಮವನ್ನು ಅಗಸ್ತ್ಯರಿಗೆ ಉಪದೇಶ ಮಾಡಿದಂಥವರು. ಆ ದೇವಿಯ ಕೃಪಾ ಕಟಾಕ್ಷದಿಂದ ಅಲ್ಲಿ ಶ್ರೀಚಕ್ರ ಆವಿರ್ಭಾವ ಆಯಿತು. ಆವಿರ್ಭಾವ ಯಾವಾಗ ಆಯಿತು ಅದು ಇನ್ನೂ ನಿಗೂಢವಾಗೇ ಇದೆ, ಯಾರೂ ಹೇಳಲಿಕ್ಕಾಗಲ್ಲ. ಅಗಸ್ತ್ಯರ ಅಗಸ್ತ್ಯರು, ಕಾಶ್ಯಪರು, ವಿಶ್ವಾಮಿ ವಿಶ್ವಾಮಿತ್ರರು, ವಸಿಷ್ಠರು, ಗಣಪತಿ, ಸುಬ್ರಹ್ಮಣ್ಯ, ಸೂರ್ಯ. ಸೂರ್ಯ ಉದಯ ಆಗೋದಕ್ಕೆ ಇವತ್ತು ಸೂರ್ಯ ಉದಯ ಆಗಿದ್ದಾನೆ, ಸೂರ್ಯ ಬದುಕಿದ್ದಾನೆ ಅಂದರೆ ಅದಕ್ಕೆ ಕಾರಣವೇ ಶ್ರೀದೇವಿನೇ.
ಆ ದೇವಿ ಅನುಗ್ರಹದಿಂದಲೇ ಕಾಶ್ಯಪರು ಮತ್ತು ಅದಿತಿಯ ಮಗನಾಗಿ ಸೂರ್ಯದೇವ ಹುಟ್ಟಿ ಬರ್ತಾನೆ. ಆ ನೆಗೆಟಿವಿಟಿ ಅನ್ನೋದೇ ಬರೀ ಕತ್ತಲೇ ಇರುತ್ತೆ ಪ್ರಪಂಚ. ಆ ಕತ್ತಲಿನಿಂದ ಹೊರಗಡೆ ಬರೋದಕ್ಕೋಸ್ಕರ ಬಹಳ ಒದ್ದಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸೂರ್ಯದೇವರ ಜನನವಾಗುತ್ತೆ. ಆ ಸೂರ್ಯದೇವ ಹುಟ್ಟಿದ್ದೇ ದೇವಿಯ ಒಂದು ಅನುಗ್ರಹದಿಂದ ಕಾಶ್ಯಪ ಮತ್ತು ಅದಿತಿಗೆ. ಹಾಗಾಗಿ ಇದೆಲ್ಲ ದೇವಿ ಭಾಗವತದಲ್ಲಿ ಬರ್ತಕ್ಕಂಥ ಕತೆ. ಇನ್ನು ಶ್ರೀವಿದ್ಯೆಯ ಬಗ್ಗೆ ಮಾತಾಡಬೇಕು ಅಂತಂದರೆ, ಶ್ರೀವಿದ್ಯೆಯಲ್ಲಿ ಬಹಳಷ್ಟು ವಿಧಾನಗಳಿದೆ. ಅಮ್ಮನವರ ಆವಿರ್ಭಾವ ಶ್ರೀಚಕ್ರ ರೂಪದಲ್ಲಿ ಆದ ನಂತರ ದತ್ತಾತ್ರೇಯರಿಂದ ಪರಶುರಾಮರಿಗೆ, ಪರಶುರಾಮರಿಂದ ಹಯಗ್ರೀವರಿಗೆ, ಹಯಗ್ರೀವರಿಂದ ಅಗಸ್ತ್ಯರಿಗೆ, ಅಗಸ್ತ್ಯರಿಂದ ಪ್ರಪಂಚಕ್ಕೆಲ್ಲ ಅದು ಪ್ರಚಾರ ಆಯಿತು ಅಂತ ಹೇಳಿ ಬರ್ತಾ ಬರುತ್ತೆ. ಮತ್ತು ಈ ಶ್ರೀವಿದ್ಯಾ ಉಪಾಸಕರು ಯಾರ್ಯಾರಿದ್ದಾರೆ, ಎಲ್ಲ ದೇವತೆಗಳೂ ಶ್ರೀವಿದ್ಯಾ ಉಪಾಸಕರೇ. ಯಾರು ದೇವಿಯನ್ನು ಪೂಜೆ ಮಾಡದೇ ಇರತಕ್ಕಂಥವ್ರು ಯಾರೂ ಇಲ್ಲ. ಎಲ್ಲರೂ ಅವರವರೇ ಆದಂಥ ಒಂದೊಂದು ಮಂತ್ರಗಳನ್ನು ಕೂಡ ಅವರು ಪ್ರಪಂಚಕ್ಕೆ ನೀಡಿದ್ದಾರೆ. ಪಂಚದಶಿ ಮಹಾಮಂತ್ರವನ್ನು ವಸಿಷ್ಠರಾಗಿರ್ಬೋದು, ಮತ್ತು ವಸಿಷ್ಠರು, ಕಾಶ್ಯಪರು, ಅಗಸ್ತ್ಯರು, ಮತ್ತು ವಿಶ್ವಾಮಿತ್ರರು, ಸೂರ್ಯ, ಮನು, ಚಂದ್ರ ಮತ್ತು ಗಣಪತಿ, ಸುಬ್ರಹ್ಮಣ್ಯ, ಪ್ರತಿಯೊಬ್ಬರು ಈಶ್ವರ, ವಿಷ್ಣು, ಬ್ರಹ್ಮ, ಪ್ರತಿಯೊಬ್ಬರೂ ಶ್ರೀವಿದ್ಯಾ ಉಪಾಸಕರೇನೆ. ಅವರೆಲ್ಲರೂ ಪ್ರಪಂಚಕ್ಕೆ ಒಂದೊಂದು ಮಂತ್ರವನ್ನು, ಪಂಚದಶಿ ಅನ್ನತಕ್ಕಂಥ ಒಂದು ಮಂತ್ರವನ್ನು ನೀಡಿದ್ದಾರೆ. ಆ ಪಂಚದಶಿನಲ್ಲೂ ಮೂರು ಭಾಗ ಇದೆ. ಹಾದಿ, ಖಾದಿ, ಹಾದಿ, ಕಹಾದಿ ಅಥವಾ ಸಾದಿ ಅಂತ ಹೇಳಿ ಕರೀತಾರೆ. ಮೂರು ವಿಧವಾಗಿರ್ತಕ್ಕಂಥ ಪಂಚದಶಿ ಮಹಾಮಂತ್ರಗಳಿದೆ. ಅದರಲ್ಲಿ ಖಾದಿ ಸಂಪ್ರದಾಯ ಅಂತ ಏನು ಹೇಳ್ತೀವಿ, ಇದನ್ನು ದಕ್ಷಿಣಾಮೂರ್ತಿ ಸಂಪ್ರದಾಯ ಅಂತ ಹೇಳಿ ಕರೀತಾರೆ. ಈ ದಕ್ಷಿಣಾಮೂರ್ತಿ ಸಾಕ್ಷಾತ್ ದಕ್ಷಿಣಾಮೂರ್ತಿನೇ ಅಮ್ಮನವರಿಗೆ ಒಲಿಸ್ಕೊಳ್ಳೋದಕ್ಕೆ ಜಪವನ್ನು ಮಾಡಿದಂಥ ಮಂತ್ರ ಇದು ಪಂಚದಶಿ ಶ್ರೀವಿದ್ಯಾ ಉಪಾಸಕ ಅವನು ದಕ್ಷಿಣಾಮೂರ್ತಿ. ಆ ಭಗವಂತನೇ ಅಮ್ಮನವ್ರನ್ನ ಒಲಿಸ್ಕೊಳ್ಳೋದಕ್ಕೋಸ್ಕರ ಮಾಡಿದಂಥ ಜಪವೇ ಈ ದಕ್ಷಿಣ ಖಾದಿ ಸಂಪ್ರದಾಯ ಅಂತ ಹೇಳ್ತೀವಿ. ಅಂದರೆ ಅದರಲ್ಲಿ ಮೂರು ಭಾಗ ಬರುತ್ತೆ. ಮೂಲಕೂಟತ್ರಯ ಕಲೇವರಾಯೈ ನಮಃ, ಆ ಮೂರು ಭಾಗಗಳು ಬರುತ್ತೆ ಅಮ್ಮನವರಿಗೆ. ಕಂಠಾದಿ ಕಟಿಪರ್ಯಂತ ಮಧ್ಯೆ ಕೂಟ ಸ್ವರೂಪಿಣ್ಯೈ ನಮಃ ಅಂತೇಳಿ ಒಂದು ಭಾಗ. ಅಂದರೆ ತಲೆಯಿಂದ ಕಂಠದವರೆಗೂ, ಕಂಠದಿಂದ ದೇ ನಡುವರೆಗೂ, ನಡುವಿಂದ ಪಾದದವರೆಗೂ ಮೂರು ಭಾಗಗಳಾಗಿ ಮಾಡಿದ್ದಾರೆ. ಅದನ್ನೇ ಖಾದಿ, ಹಾದಿ, ಕಹಾದಿ ಅಂತ. ಈ ಮೂರು ಭಾಗಗಳನ್ನು ಪ್ರತಿಯೊಬ್ಬರು ಜಪ ಮಾಡೇ ಮಾಡ್ತಾರೆ. ಅದರಲ್ಲಿ ಅಗಸ್ತ್ಯರು ಲೋಪಮುದ್ರಾ ಸಂಪ್ರದಾಯ ಅಂತ ಹೇಳಿ ಒಂದು ಸಂಪ್ರದಾಯ, ಅದನ್ನು ಆದಿ ಅಂತ ಹೇಳಿ ಕರೀತಾರೆ. ದಕ್ಷಿಣಾಮೂರ್ತಿ ಸಂಪ್ರದಾಯವನ್ನು ಖಾದಿ ಅಂತ ಕರೀತಾರೆ. ಇನ್ನೊಂದು ಕೊನೆಯ ಭಾಗವನ್ನು ನಂದಿ ವಿದ್ಯಾ ಅಂತಾನೆ ಕರೀತಾರೆ. ನಂದೀಶ್ವರನು ತಪಸ್ಸು ಮಾಡಿ ಶಿವನ ವಾಹನವಾಗಿರ್ತಕ್ಕಂಥ ನಂದೀಶ್ವರನು ಅವನು ದೇವಿಯನ್ನು ಆರಾಧನೆ ಮಾಡಿ ಅವನು ಪಡ್ಕೊಂಡು ಬಂದಿರತಕ್ಕಂಥ ಈ ಮಂತ್ರ ಸಾದಿ ಅಂತ ಕರೀತಾರೆ, ಇಲ್ಲ ಕಹಾದಿ ಅಂತಲೂ ಕರೀತಾರೆ.
ಮತ್ತು ಈ ವಿದ್ಯೆಯನ್ನು ನಂದಿ ವಿದ್ಯೆ ಅಂತಲೂ ಕರೀತಾರೆ. ಮತ್ತು ಇದರಲ್ಲಿ ಅದೇ ಹೇಳಿದ್ನಲ್ಲ, ಆನಂದ ಭೈರವ ಕಲ್ಪ ಅಂತಲೂ ಕರೀತಾರೆ. ಅಂದರೆ ಮೊದಲನೇ ಭಾಗವನ್ನು ದಕ್ಷಿಣಾಮೂರ್ತಿ, ಎರಡನೇ ಭಾಗವನ್ನು ಹಯಗ್ರೀವರು, ಮೂರನೇ ಭಾಗವನ್ನು ಆನಂದ ಭೈರವ, ಭೈರವ ಮಂತ್ರವನ್ನು ಅನುಷ್ಠಾನ ಮಾಡ್ದ ಅಂತೇಳಿ ಮೂರು ಸಂಪ್ರದಾಯ. ಇದರಲ್ಲಿ ಪ್ರಧಾನವಾಗಿ ಬರ್ತಕ್ಕಂಥದ್ದು ಮೂರು ಸಂಪ್ರದಾಯ. ಅದು ಮೊದಲನೇದು ದಕ್ಷಿಣಾಮೂರ್ತಿ, ಎರಡನೇದು ಹಯಗ್ರೀವ, ಮೂರನೇದು ಆನಂದ ಭೈರವ ಅಂತೇಳಿ ಮೂರು ಸಂಪ್ರದಾಯಗಳು ಇದರಲ್ಲಿ ಈ ಮಂತ್ರೋಪದೇಶದಲ್ಲಿದೆ. ಈ ಮಂತ್ರೋಪದೇಶ ಬಹಳ ರಹಸ್ಯ ರಹಸ್ಯವಾಗಿಯೇ ಇದೆ. ದೀಕ್ಷೆ ಅನುಷ್ಠಾನಗಳು ಎಲ್ಲವೂ ಕೂಡ ಕಷ್ಟಕರವಾಗಿಯೇ ಇದೆ. ಅದೇನು ಅಷ್ಟು ಸುಲಭವಾಗಿರ್ತಕ್ಕಂಥದ್ದೇನೂ ಅಲ್ಲ. ಇವ್ರು ಕೇಳಿದ್ರು ತಂತ್ರ ಅಂದರೆ ಏನು ಅಂತೇಳಿ. ಶ್ರೀವಿದ್ಯಾತಂತ್ರ ಅಂದರೆ ಏನು ಒಂದು ಆತ್ಮಜ್ಞಾನವನ್ನು ವಿಸ್ತರಣೆ ಮಾಡತಕ್ಕಂಥದ್ದು, ಸಾಧಕನನ್ನು ರಕ್ಷಣೆ ಮಾಡ್ತಕ್ಕಂಥದ್ದೇ ತಂತ್ರ ಅಷ್ಟೇ, ಇನ್ನೇನೂ ಇಲ್ಲ ಅಲ್ಲಿ. ಒಂದು ಮಂತ್ರ ಯಾರು ಸಾಧನೆ ಮಾಡ್ತಾನೆ ಅವನನ್ನು ಸಂರಕ್ಷಣೆ ಮಾಡೋದಕ್ಕೆ ತಂತ್ರ ಅಂತ ಹೇಳಿ ಕರಿತೀವಿ. ಅದನ್ನು ಶ್ರೀವಿದ್ಯಾತಂತ್ರ ಹೆಸರುಗಳು ಬೇರೆ ಬೇರೆ ಇಟ್ಕೊಂಡು ಕರಿಬೋದು. ಆತ್ಮ ಸಾಕ್ಷಾತ್ಕಾರಕ್ಕೋಸ್ಕರ ಒಬ್ಬ ಸಾಧಕ ತಮ್ಮ ಆತ್ಮಜ್ಞಾನವನ್ನು ಪಡೆಯಲಿಕ್ಕೋಸ್ಕರ ಒಬ್ಬ ಸಾಧಕ ಮಾಡ್ತಕ್ಕಂಥ ಸಾಧನವೇ, ಸಾತ್ವಿಕ ಮಾರ್ಗದಲ್ಲಿ ಹೋಗ್ತಕ್ಕಂಥ ಸಾಧನವೇ ತಂತ್ರ. ಇದರಲ್ಲಿ ಇನ್ನೇನು ಇಲ್ಲ. ಆಗಮ ಅಂತನೂ ಹೇಳಿದೆ ನಾನು. ಆಗಮ ಅಂತಂದರೆ ದೇವಸ್ಥಾನಗಳಲ್ಲಿ ಮಾಡ್ತಕ್ಕಂಥ ಪೂಜಾ ವಿಧಿವಿಧಾನಗಳು. ಇದನ್ನು ಈಶ್ವರ ಅಮ್ಮನವರಿಗೆ ಉಪದೇಶ ಮಾಡಿದ್ದು ಆಗಮ, ಪಾರ್ವತಿ ಈಶ್ವರನಿಗೆ ಹೇಳಿದ್ದು ನಿಗಮ. ನಿಗಮಾಗಮ ಸಾರ ಹೃದಯ ಅಂತ ಹೇಳಿನೂ ಬರುತ್ತೆ. ಈ ಹಾಗಾಗಿ ಶಾಕ್ತಾಗಮ ಮತ್ತು ಶ್ರೀವಿದ್ಯೆ ಎರಡೂ ಅದೇ ಆದಿನಲ್ಲಿ ಬರುತ್ತೆ, ಆಗಮಗಳಲ್ಲೇ ಬರುತ್ತೆ. ಶಾಕ್ತಾಗಮ ಅನ್ನೋದು ಒಂದು ಆಗಮ. ಈ ಆಗಮಗಳಲ್ಲಿ ಪ್ರಧಾನವಾಗಿ ಆರು ಷಟ್ಕರ್ಮ: ಶೈವ, ವೈಷ್ಣವ, ಶಾಕ್ತ, ಸೌರ, ಗಾಣಪತ್ಯ, ಕೌಮಾರ ಅಂತೇಳಿ ಆರು ಆಗಮಗಳಿದೆ. ಅದರಲ್ಲಿ ಶಾಕ್ತವೇ ಮೂಲ. ಶಾಕ್ತದಿಂದನೇ ಈ ಶೈವಾಗಮ, ವೈಷ್ಣವಾಗಮ, ಮತ್ತು ವೈಷ್ಣವ ಅಂದರೆ ವಿಷ್ಣುಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಶೈವ ಅಂದರೆ ಶಿವನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಗಾಣಪತ್ಯ ಅಂದರೆ ಗಣಪತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸೌರಾಗಮ ಅಂತಂದರೆ ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಮತ್ತು ಕೌಮಾರ ಅಂತಂದರೆ ಸುಬ್ರಹ್ಮಣ್ಯನಿಗೆ. ಇರೋದೇ ಆರೇ ಜನನೇ. ಈ ಆರರಲ್ಲಿ ಸುಮಾರು ಮುನ್ನೂರ ಇಪ್ಪತ್ತೆಂಟು ಆಗಮಗಳಿದೆ, ಪೂಜಾ ವಿಧಿವಿಧಾನಗಳು ಬೇರೆ ಬೇರೆ. ಅದರಲ್ಲಿ ಎಲ್ಲದಕ್ಕೂ ಮೂಲ ಆಗಮ ಅಂತಂದರೆ ಶಾಕ್ತಾನೆ. ಈ ಶಾಕ್ತವೇ ಪ್ರಧಾನ ಅಂತ ಹೇಳಿ ಹೇಳ್ತಾರೆ. ಜಗನ್ಮಾತೆಯನ್ನೇ ಶ್ರೀವಿದ್ಯೆ, ಶಾಕ್ತವಿದ್ಯೆ ಅಥವಾ ತಂತ್ರವಿದ್ಯೆ ಅಂತೆಲ್ಲ ಹೇಳಿ ಕರೀತಾರೆ. ಇದರಲ್ಲಿ ಶ್ರೀಚಕ್ರದಲ್ಲಿ ಅರವತ್ನಾಲ್ಕು ಕೋಟಿ ದೇವತೆಗಳನ್ನು ಆವಾಹನೆ ಮಾಡಿ ಪೂಜೆ ಮಾಡ್ತಕ್ಕಂಥ ಒಂದು ವಿಧಾನ. ಅದರಲ್ಲಿ ಚಕ್ರಾರ್ಚನೆ ಮಾಡೋರಿಗೆ ಗೊತ್ತಾಗತ್ತೆ.